ಕೇಂದ್ರ ಬಜೆಟ್ ಮಂಡನೆ ರಾಷ್ಟ್ರಕ್ಕೆ ಅನುಕೂಲವಾಗುವ ಬಜೆಟ್ ಅಲ್ಲ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಮಂಡ್ಯದಲ್ಲಿ ಸಚಿವ ಎನ್.ಚಲುವರಾಯಸ್ವಾಮಿ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಾರ್ಪೊರೇಷನ್, ಪಂಚಾಯತ್ ರಾಜ್ಯದ ಬಜೆಟ್ಗಿಂತ ಒಂದು ಹೆಜ್ಜೆ ಕೆಳಗಿಳಿದಿದ್ದಾರೆ. ಅವರು ಪ್ರಚಾರ ಪ್ರಿಯರಾಗ್ತಿದ್ದಾರೆ ಅಷ್ಟೇ. ಮೂಗಿಗೆ ತುಪ್ಪ ಸವರಿಸುವ ಹಾಗೆ ಮಾಡಿದ್ದಾರೆ. ಬಿಹಾರಿಗೆ ಕೊಟ್ಟ ಹಾಗೆ ಕರ್ನಾಟಕಕ್ಕೆ ಕೊಟ್ಟಿಲ್ಲ. ಕರ್ನಾಟಕದ 19 ಜನ ಲೋಕಸಭೆಯಲ್ಲಿದ್ದಾರೆ. ಪ್ರಧಾನಮಂತ್ರಿ ಆಗುವುದಕ್ಕೆ ಮೋದಿ ಅವರಿಗೆ ಕರ್ನಾಟಕ ಅತಿದೊಡ್ಡ ಶಕ್ತಿ ತುಂಬಿದೆ. ಆದರೂ ಬರಗಾಲದ ಅನುದಾನ ಕೊಡಲ್ಲ, 7ನೇ ಹಣಕಾಸು ಯೋಜನೆ ವ್ಯತ್ಯಾಸದ ಹಣ ಕೊಡಲ್ಲ, ತುಂಗಭದ್ರಾ ಅಣೆಕಟ್ಟೆಗೂ ಇಲ್ಲ. ನಾವು ಯಾವ ರೀತಿ ಈ ಬಜೆಟ್ ಅಭಿನಂದಿಸೋದು ಅಂತ ಪ್ರಶ್ನಿಸಿದ್ರು.
ರಾಜ್ಯದ ಬಜೆಟ್ಗಿಂತ ಒಂದು ಹೆಜ್ಜೆ ಕೆಳಗಿಳಿದವ್ರು. ಅವರು ಪ್ರಚಾರ ಪ್ರಿಯರಾಯ್ತವ್ರೆ. ಒಂದು ಎರಡು ಮೂರು ಕಾರ್ಯಕ್ರಮ ಮೂಗುಗೆ ತುಪ್ಪ ತೋರಿಸೋ ಥರ ಮಾಡವ್ರೆ. ಈ ಟ್ಯಾಕ್ಸು, ಕೃಷಿಗೇನೋ ಮಾಡಿದ್ವಿ ಅನ್ನೋದು, ಈ ಥರದ್ದು ಒಂದು ಎರಡು ಮೂರು ವಿಚಾರವನ್ನು ಅಲ್ಲಿ ಕೊಟ್ಟಿದ್ದಾರೆ. ಮುಖ್ಯವಾಗಿ BR ಕೊಟ್ರಲ್ಲ, ಕರ್ನಾಟಕದವ್ರು ಏನು ಮಾಡಿದ್ರು? 19 ಜನ ಲೋಕಸಭೆ ಕಳಿಸಿದ್ದಾರೆ. ಕಳೆದ ಬಾರಿ 27 ಜನ ಲೋಕಸಭೆ ಕಳಿಸಿದ್ದಾರೆ. ಪ್ರಧಾನಮಂತ್ರಿ ಆಗಲಿಕ್ಕೆ ಮೋದಿಯವರಿಗೆ ಕರ್ನಾಟಕನೂ ಸಹ ದೊಡ್ಡ ಪ್ರಮಾಣದ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ಮೂರನೇ ಬಾರಿಗೂ. ಮೊದಲು ಎರಡನೇ ಬಾರಿ ಮಾಡಿ ಮೂರನೇ ಬಾರಿಗೆ. ಬರಗಾಲದ ಮೆಮೊರಂಡಮು ದುಡ್ಡು ಕೊಡಲ್ಲ. 7ನೇ ಹಣಕಾಸಿನ ಯೋಜನೆಯಲ್ಲಿ ವ್ಯತ್ಯಾಸದ ಘೋಷಣೆ ಮಾಡಿರೋ ಹಣ ದುಡ್ಡು ಕೊಡಲ್ಲ. ಅವ್ರ ಬಜೆಟ್ನಲ್ಲಿ ಬೆಂಗಳೂರು ಅಭಿವೃದ್ಧಿಗೆ ಘೋಷಣೆ ಮಾಡಿರೋದು ಕೊಡಲ್ಲ. ತುಂಗಭದ್ರಾ ಅಚ್ಚುಕಟ್ಟಿಗೆ ಮಾಡ್ತೀನಿ ಅಂದರೆ ದುಡ್ಡು ಕೊಡಲ್ಲ. ನಾವು ಯಾವ ರೀತಿ ಬಜೆಟನ್ನು ಅಭಿನಂದಿಸ್ಬೇಕು ಹೇಳಿ? ಯಾವ ರೀತಿ ಬಜೆಟನ್ನು ನಾವು ಅಭಿನಂದಿಸಬೇಕು? ನಮಗೇನಾದ್ರು ಕರ್ನಾಟಕಕ್ಕೆ ಒಂದು ವಿಶೇಷವಾದಂಥ ಸೌತಲ್ಲಿ ನಮ್ಮ ಕೊನೆಯದು. ಇವತ್ತು ಬೇರೆ ಬೇರೆ ಕಾರಣಕ್ಕೆ ಒಂದಷ್ಟು ಜನ ತಮಿಳ್ನಾಡೋರು ಹೆಚ್ಚಿಗೆ ತೊಗೊಂಡೋಗೋರೆ, ಕೇರಳದವರು ಬ್ಯಾಲೆನ್ಸ್ ಆಗಿರ್ತಾರೆ, ಅವ್ರಿಗೆ ನಮ್ಮಷ್ಟು ಸಮಸ್ಯೆ ಕಡಿಮೆ ಇರ್ಬೋದು. ಆಂಧ್ರದವರು ಸಹ ತಮಿಳ್ನಾಡು ಥರ ಉಪಯೋಗಿಸ್ಕೊಂಡಿದ್ದಾರೆ. ಕರ್ನಾಟಕದ ಜನ ಏನು ಮಾಡಿದ್ರು? ಇಲ್ಲಿ ಕಾಂಗ್ರೆಸ್ಸು ಆಡಳಿತ ಇದೆ, ಆಯಿತು. ಕಳೆದ ಬಾರಿ BJPನೇ ಇತ್ತು, ಅವಾಗಲಾರು ಮಾಡ್ತಾರೆ ಅನ್ಕೊಂಡಿದ್ದ ನಾವು. ಯಡಿಯೂರಪ್ಪನವರು ಬೊಮ್ಮಾಯಿಯವರು ಆಡಳಿತ ಮಾಡೋ ಸಂದರ್ಭದಲ್ಲಿ ಎರಡು ಕಡೆ 2 ಟೈರ್ 2 ಟೈರ್ ಅಂತಿರು ಅಂತ ಅವಾಗಲೂ ಮಾಡಲಿಲ್ಲ, ಇವಾಗಲೂ ಮಾಡಲ್ಲ. ಟೋಟಲಿ ಆ ಬಜೆಟನ್ನು ಒಳಗಡೆ ಹೋಗಿ ನೋಡಿದ್ರೆ ಒಳಗಡೆ ಹೋಗಿ ನೋಡಿದ್ರೆ ಆ ಥರದ್ದು ಈ ರಾಷ್ಟ್ರಕ್ಕೇನು ಅನುಕೂಲ ಆಗುವಂಥ ಒಂದು ಬಜೆಟ್ ಅಲ್ಲ.
ಕುಮಾರಸ್ವಾಮಿ ಅವರ ಭರವಸೆ ಗೊತ್ತಿದೆ. ಕುಮಾರಸ್ವಾಮಿ ಮಾತಿನಲ್ಲಿ ರುಸ್ತುಮರು, ಅನುಕಂಪ ಗಿಟ್ಟಿಸುವಲ್ಲಿ ನಂಬರ್ 1. ಸಿಂಪಲ್ ಮನುಷ್ಯ ಅನ್ನೋದನ್ನ ಎಕ್ಸ್ಪೋಸ್ ಮಾಡ್ಕೋತಾರೆ. ನೀವು ಪ್ಯಾಂಟ್ ಪಂಚೆ ಸೂಟ್ ಹಾಕೊಂಡು ಬರ್ತಿರೋ ನಮಗೆ ಹೊಟ್ಟೆ ತುಂಬಲ್ಲ. ನೀವು ಪ್ಯಾಂಟ್ ಪಂಚೆ ಸೂಟ್ ಹಾಕೊಂಡು ಬಂದರೆ ಹೊಟ್ಟೆ ತುಂಬಲ್ಲ. ರಾಜ್ಯಕ್ಕೆ ಅನುಕೂಲವಾಗುವ ಕಾರ್ಯಕ್ರಮ ಕೊಡಿಸಿ, 25,000 ಕೋಟಿ ನೀರಾವರಿಗೆ ಕೊಡಿಸ್ಲಿ, ಒಂದು ಸಮಗ್ರವಾದ ರಾಜ್ಯದ ಅಭಿವೃದ್ಧಿ ಮಾಡಿಸ್ಲಿ, ಏನಾದರೂ ಒಂದು ಘೋಷಣೆ ಮಾಡಬೇಕಿತ್ತು, ನಾನೇ ಅಭಿನಂದಿಸ್ತಾ ಇದ್ದೆ ಎಂದರು.
ಭಾಳ ಸಿಂಪಲ್ ಮನುಷ್ಯ ಅನ್ನೋ ಅಂಥದನ್ನ ಎಕ್ಸ್ಪೋಸ್ ಮಾಡ್ಕೊಳ್ಳೋದ್ರಲ್ಲಿ ನಂಬರ್ 1. ನಮ್ಗೆ ಅದರಿಂದ ಏನು ಹೊಟ್ಟೆ ತುಂಬಲ್ಲ ರೀ. ನಮ್ಗೇನಾರ ಕಾರ್ಯಕ್ರಮ, ನೀವು ಪ್ಯಾಂಟ್ ಹಾಕೊಂಬತ್ತೀರೋ, ಪಂಚೆ ಹಾಕೊಂಬತ್ತೀರೋ, ಸೂಟ್ ಹಾಕೊಂಬತ್ತೀರೋ, ನೀವು ಯಾವ ಕಾರಲ್ಲಿ ಬರ್ತೀರೋ, ನೀವು ಹೆಲಿಕಾಪ್ಟ್ರಲ್ಲಿ ಬರ್ತೀರೋ, ಸ್ಪೆಷಲ್ ಫ್ಲೈಟಲ್ಲಿ ಬರ್ತೀರೋ, ನಮ್ಗೆ ಅವೆಲ್ಲ ಇಲ್ಲ. ಅದರಿಂದ ಏನು ನಮ್ಮ ಹೊಟ್ಟೆ ತುಂಬಲ್ಲ ಈ ರಾಜ್ಯಕ್ಕೆ ಜನಕ್ಕೆ. ನಮಗೇನಾದ್ರೂ ಈ ರಾಜ್ಯಕ್ಕೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಕೊಡಿಸ್ಲಿ ರೀ. ಒಂದು 25,000 ಕೋಟಿ ನೀರಾವರಿ ಕೊಡಿಸ್ಲಿ. ಈ ಥರದ್ದು ಏನಾದ್ರು ಒಂದು ಸಮಗ್ರವಾಗಿ ರಾಜ್ಯದ ಅಭಿವೃದ್ಧಿಗೆ ಒಂದು ನ್ಯಾಷನಲ್ ಹೈವೇಗೆ ಒಂದಷ್ಟು ಕನ್ವರ್ಟ್ ಮಾಡಲಿ, ರಸ್ತೆ ಕೊಡಲಿ, ಒಂದು 10,000 ಕೋಟಿ ವಿಶೇಷವಾಗಿ ಏನಾದ್ರು ಒಂದು ಘೋಷಣೆ ಮಾಡ್ಬೇಕಾಯ್ತಲ್ಲ. ನಾವು ಈ ಒಂದು ಬಜೆಟ್ನಲ್ಲಿ ಕರ್ನಾಟಕಕ್ಕೆ ನೀರಾವರಿಗೋಸ್ಕರ ವಿಶೇಷವಾಗಿ ಒಂದು 25,000 ಕೋಟಿ ಕೊಟ್ಟಿದ್ದೀವಿ ಅಂದರೆ ನಾನೇ ಹೇಳ್ತಿದ್ದೆ, ಅಭಿನಂದಿಸಿದ್ದು. ಕುಮಾರಸ್ವಾಮಿಯರ ರೆಫರೆನ್ಸ್ ಮಾಡ್ತಾರೋ ಬಿಡ್ತಾರೋ, ಜೋಶಿ ಕುಮಾರಸ್ವಾಮಿ ಇಬ್ಬರ ಹೆಸರನ್ನು ಹಾಕಿ ಬಿಡಲಿ. ಟೋಟಲಿ ನಮ್ಮ ರಾಜ್ಯಕ್ಕಂತೂ ಅತ್ಯಂತ ಅನ್ಯಾಯ ಆಗಿದೆ.
ಇನ್ನು ಸಿಎಂ ಬದಲಾವಣೆ ಆರ್ ಅಶೋಕ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ, ಆರ್ ಅಶೋಕ್ ಯಾವಾಗ ಎಐಸಿಸಿ ಇನ್ಚಾರ್ಜ್ ತಗೊಂಡಿದ್ರು? ಫಸ್ಟ್ ಅವರ ಪಾರ್ಟಿಯಲ್ಲಿರೋದನ್ನ ಸರಿಪಡಿಸಲಿ. ನಮ್ಮ ಪಾರ್ಟಿಯವರು ಗೌರವವಾಗಿ ನಡೆದುಕೊಳ್ತಿದ್ದಾರೆ, ಅವರ ಪಾರ್ಟಿಯಲ್ಲಿ ತೊಡೆ ತಟ್ಟುತ್ತಿದ್ದಾರೆ ಅಂತ ಹೇಳಿದರು.
ಓಹೋ, ಅಂದರೆ ಅವ್ರು ಯಾವತ್ತು AICC incharge ತೊಗೊಂಡಿದ್ರೋ ಗೊತ್ತಿಲ್ಲ ನನಗೆ. ಫಸ್ಟು ಅವರ ಪಾರ್ಟಿನಲ್ಲಿ ಇರ್ತಕ್ಕಂಥ, ನಮ್ಮ ಪಾರ್ಟಿನಲ್ಲಿ ಗೌರವವಾಗಿ ನಡ್ಕೋತಾವ್ರೆ, ಅಧಿಕಾರ ಅಟ್ಟೆ ನನಗೂ ಅವಕಾಶ ಬಂದರೆ ಕೊಡಿ ಅಂತಾರೆ. ಅವ್ರ ಪಾರ್ಟಿಲಿ ತೊಡೆ ತಡ್ತಾರೆ, ನಾನು ಶಿಕಾರಿಪುರಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತಾರೆ. ಇನ್ನೊಬ್ಬ ಮನೆ ಡಾಕ್ಟರ್ ಸುಧಾಕರ್ ಹೇಳೋರಲ್ಲ, ಬಟ್ ಅದು ಸರ್ ಮಾಡಕ್ಕೆ ಹೇಳಿ ಅಶೋಕ್. BR Patil ಯಾತಕ್ಕೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮಾಡ್ತಾರೆ, ಮಾತನಾಡ್ತಾರೆ, ಪಕ್ಷ ಇದೆ, ಅವರೇನು ಎಲ್ಲೂ ಕಾರಣನ ಎಕ್ಸ್ಪ್ರೆಸ್ ಮಾಡಿಲ್ಲ. ಸೊ ಅವರಿಗೆ ಇಲ್ಲಿವರೆಗಿದ್ದರೂ ಮುಂದಕ್ಕೆ ಏನಾರ ಬೇರೆ ಥರ ಅವಕಾಶ ಕೊಡಲಿ ಏನು ಮಾಡಿದಾರ ಅಥವಾ ಏನು ಅಂತೇಳಿ ಮುಖ್ಯಮಂತ್ರಿಯವರು ಅವರು ಭಾಳ ಆತ್ಮೀಯರಿರೋದ್ರಿಂದ ಅವ್ರ ಜೊತೆ ಮಾತನಾಡ್ತಾರೆ. ಅದೇ ಅವರ ಆತ್ಮೀಯರಿರೋದ್ರಿಂದ ಅವ್ರ ಜೊತೆ ಮಾತನಾಡ್ತಾರೆ.